ಅಮ್ಮ ಇಲ್ಲೇ ಎಲ್ಲೋ ಇರಬೇಕು ನೋಡು ಕಪಾಟಲ್ಲಿ ನೋಡ್ದೆ ಬಾಲ್ಕನಿಲ್ ನೋಡಿದ್ಯಾ ನೋಡ್ದೆ ಡ್ರೈವರ್ ಚೆಕ್ ಮಾಡ್ದೆ ಜ್ಯೂಲರಿ ಶಾಪ್ ಚೆಕ್ ಮಾಡಿದ್ಯಾ ಮಾಡ್ದೆ ಏ ತಲೆ ತಿರುಗಿ ಹೋಗೈತೆ ಯಾರಿದ್ರು ಟೈಲೇಟಿಗೆ ಹೋಗ್ಬೇಕಾ ಮಾಡ್ದೆ ಸರಿ ನಾ ಹೋಗಿ ಬರ್ತೇನೆ ಅಕ್ಕ ತಲೆ ಕೆಡಿಸ್ಕೋಬೇಡ ಚಿಕನ್ ಅಲ್ಲಿ ಅಪ್ಪ ಕಳೆದು ಹೋದಾಗ ಹೇಗೆ ಹುಡುಗ ತೆಗೆದಿದ್ವಿ ನೀನೇ ನೋಡಿದ್ಯಲ್ಲ ಏನ್ ತಾತ ಮರೆಗುಳಿ ಹಾಕಿದ್ರಾ ಎಣ್ಣೆ ಗುಳಿ ಆಗಿದ್ರಪ್ಪ ಎಣ್ಣೆ ಹೊಡ್ಕೊಂಡು ಮಂಚದ ಕೆಳಗೇನೆ ಮಲ್ಬಿಟ್ಟಿದ್ರು ಮಾರನೇ ದಿವಸ ಕಸ ಹೊಡಿಬೇಕಿದ್ರೆ ಕಸ ಜೊತೆ ಅವರು ಹೊರಗೆ ಬಂದ್ರು ಎಲ್ಲೂ ಸಿಗ್ತಾ ಇಲ್ಲ ಅಕ್ಕ ಸಿಗ್ತದೆ ತಗೋ ಒಂದ್ ಸೆಕೆಂಡು ಹಾ ಒಟ್ಟು ಹೇಳೋ ನಾನಿವಾಗ ಬರಕ್ ಆಗಲ್ಲ ಅಲ್ಲಿ ಮ್ಯಾಟ್ರ್ ಎಲ್ಲ ಸ್ವಲ್ಪ ತಣ್ಣಗಾಗಲಿ ಮತ್ತೆ ವಾಟ್ಸಪ್ ನಲ್ಲಿ ತಂದೆ ವಿಷಯ ಎಲ್ಲ ಹಾಕಲೇ ಬೇಡ ವೃದ್ಧಾಪ್ಯದಲ್ಲಿ ಹುಚ್ಚೆ ಲೀಕ್ ಆಗದಾಗ ಲೀಕ್ ಆಗ್ಬಿಡತ್ತಪ್ಪ ಏ ಇಲ್ಲ ಕಣ ಮ್ಯೂಸಿಕ್ ನಡೀತಾ ಇಲ್ಲೇ ಇಲ್ಲ ಅಕ್ಕ ಇದ್ದಾಳೆ ಹಾಂ ಹಾಂ ನಾನು ಆಮೇಲೆ ಕಾಲ್ ಮಾಡ್ತೀನಿ ಓಕೆ ಮಮ್ಮ ಇಯರ್ಫೋನ್ ಸಖತ್ತಾಗಿದೆ ರಾಪ್ಸ್ ಇಯರ್ಫೋನಪ್ಪ ಟೂ ಕೆ ಕೊಟ್ಟಿದ್ದು ಸುಮ್ಮನೆ ಅಲ್ಲ ಜಬರ್ದಸ್ತಾಗಿದೆ ಯಾವುದೋ ಹಾಡು ಕೇಳ್ತಿದ್ದೆ ಕಣ ರೇಡಿಯೋ ಮೆಣಸಿನ್ಕಾಯಿ ರೇಡಿಯೋ ಮಿರ್ಚಿ ಹಾಂ ಹಾಂ ಅದೇ ಆ ಚಾನಲ್ ಪ್ರತಿ ಲಿಂಕು ಬಿ ಆಹ ಆಹಾ ಜಬರ್ದಸ್ತಾಗಿ ಕೇಳ್ತ ಕಣ ಕೆಳಗಡೆ ಬೀಳಲ್ಲ ತಾನೇ ಏ ಇಲ್ಲಪ್ಪ ಒಂದು ತಾಸು ಚಾರ್ಜ್ ಮಾಡು ಇಪ್ಪತ್ತು ತಾಸು ಬರುತ್ತೆ ದುಬಾರಿ ಇರಬೇಕು ನಾ ವೇಬಿ ಡಾಟ್ ಕಾಮ್ನಲ್ಲಿ ಖರೀದಿ ಮಾಡೋ ಆಫರ್ ನಡೀತಾ ಇದೆ ನಿಮಗೆ ನಾಚಿಕೆ ಆಗಲ್ವಾ ಇಲ್ಲ ಇಂಡಿಯನ್ ಮೇಡಕ್ಕ ಇಲ್ಲಿ ನನ್ನ ಮಾಂಗಲ್ಯ ಕಳತನ ಆಗಿದೆ ನಿಂಗೇನು ಕ್ಯಾರೆ ಇಲ್ಲ ಅದೇ ಹೇಗಮ್ಮ ಕಳತನ ಆಗತ್ತೆ ಹೊರಗೆ ನಾವೇನಾದ್ರೂ ಮನೆಯೊಳಗೆ ಬಂದಿದ್ರಾ ನನ್ಗೆ ಸತ್ತೆ ಕೋತಿ ಒತ್ತೊಯ್ದಿರಬೇಕು ನನ್ನ ತಾಳಿನ ಕೋತಿ ಹಾಂ ನೀನು ಚಿಕ್ಕವನಿದ್ದಾಗ ತುಂಬ ಕೋತಿಗಳು ಮನೆ ಒಳಗಡೆ ಬಂದಿದ್ವು ಮತ್ತು ನಿಮ್ಮ ಅಪ್ಪನ ಬೀಜಗಳನ್ನು ಕಿತ್ಕೊಂಡು ಹೋದ್ವು ಯಾಕೆ ಬೆತ್ಲಾ ಕೂತಿದ್ರ ಮಾವ ಅದು ಶೇಂಗಾ ಬೀಜ ಮೊನ್ನೆ ನಾನು ಕಪಾಟಲ್ಲಿ ಇಟ್ಟಿದ್ದೆ ಪಕ್ಕ ಆಗಿದೆ ನೀನು ಪೊಲೀಸಿಗೆ ಫೋನ್ ಮಾಡು ಸರಿ ಏನಪ್ಪ ಸರಿ ತಾಳಿ ಮನೆಯಲ್ಲೇ ಎಲ್ಲ ಇರಬೇಕು ನೋಡು ಪೊಲೀಸರು ಸುಮ್ಮನೆ ಯಾಕೆ ಕರೆಸ್ಬೇಕು ಕರೆಸ್ಲೇಬೇಕು ಮಾವ ತಾಳಿ ಎಲ್ಲ ಆಗಿರೋದು ಹೇಗಾಗತ್ತಪ್ಪ ಕಳತನ ಇಲ್ಲ ಇಲ್ಲ ಅಲ್ಲೇ ಇರಬೇಕು ನೋಡು ಅಕ್ಕ ನಿನ್ನ ಬ್ಲೌಸಲ್ಲಿ ಇಟ್ಕೊಳ್ಳೋ ಜಾಗ ಒಮ್ಮೆ ನೋಡು ಉಳ್ಳುಳ್ಳು ಅಂತ ಸಿಕ್ ನೋಡು ಚೆಕ್ ಮಾಡು ಸಿಕ್ಕ ಸಿಕ್ಬಿಡತ್ತೆ ಏನು ಉಳ್ಳು ಫೋನ್ ಮಾಡ್ತಾ ಇದ್ದೀನಿ ತಡಿ ಪೊಲೀಸ್ಗೆ ಸ್ವಲ್ಪ ತಡ್ಕೊಳಪ್ಪ ಮನೆಯಲ್ಲೇ ಎಲ್ಲೋ ಇರಬೇಕು ಅಮ್ಮ ಪೊಲೀಸ್ ಕರೆಸಿ ಏನೂ ಪ್ರಯೋಜನ ಇಲ್ಲ ನಿಮ್ಮ ಅಪ್ಪನ ಗುರುತಪ್ಪ ಅದು ನಿನ್ನ ಗಂಡ ತನ್ನ ಗುರುತನ್ನು ಬಿಡ್ತಾ ಇದ್ದಾನೆ ಟೈಲೆಟಾಗೆ ಒಬ್ಬ ಇದ್ದಾನೆ ಪತ್ತೆ ಹಸ್ತಾನೆ ಯಾರೋ ನನ್ನ ನನ್ನ ಚಿಂತೆ ಬ್ಯಾಡಬೇಡಿ ನಿಮ್ಮ ಹೆಂಡತಿ ಮನೆಗೆ ಬಂದೇ ಬರ್ತಾರೆ ನನಗೆ ಅವರ ತುಟ್ಟಿಯ ಫೋಟೋ ಮತ್ತು ಅವರು ತಪ್ಪಿಸಿಕೊಳ್ಳುವುದರ ಮೋಟೋ ಸಾಧ್ಯವಾದರೆ ಬೇಗ ಕಳಿಸಿ ಈಗ ಯಾವ ಪ್ರಾಣಿ ಇದು ಪ್ರಾಣಿ ಆಗಿದ್ದರೆ ಹೊಡೆಯೋ ಒಂದೇ ಪಂಜಿನೆಟ್ಟಿನಿಂದ ಬೊಕ್ಕನಾಗಿ ಬಿಡ್ತಿದ್ದೆ ಅನುಪಮ್ ಖೇರ್ ನನ್ನ ತಂದಿರೆಯನ್ನಾಗಿಸಿ ನನ್ನನ್ನು ಮಂಗಳನನ್ನಾಗಿಸಿದ ಆ ದೇವರಿಗೆ ಥ್ಯಾಂಕ್ಸ್ ಹೇಳು ಯಾರು ಕೇಳಿಕೊಳ್ಳಿಲ್ಲ ತಾನೆ ಅಮ್ಮ ಇವರು ಡಿಟೆಕ್ಟಿವ್ ಮಂಗ್ಳು ಅಂತ ಬೆಂಗಳೂರಿನ ಪ್ರತಿಷ್ಠಿತ ಟಾಪ್ ಮೂವತ್ತು ಸಾವಿರ ಪತ್ತೇದಾರರಲ್ಲೊಬ್ಬರು ಎಷ್ಟೊಂದು ಜನ ಇದ್ದಾರೆ ಬೆಂಗಳೂರಲ್ಲಿ ಹೆಚ್ಚು ನಾವು ಬಾಲ್ಕನಿಯಿಂದ ಇಣಿಕಿ ನೋಡು ನೆರೆ ಹೊರೆಯ ಮುದುಕರೇ ಇದ್ದಾರೆ ಮಂಗ್ಳ ನಮ್ಮಮ್ಮಂದು ಮಾಂಗಲ್ಯ ಸರ ಕಳ್ತನ ಆಗಿದೆ ನಂಗೆ ಗೊತ್ತು ಅದೇ ಗೊತ್ತಾಯಿತು ಇರೋದು ಯಾರ ಹತ್ರ ಯಾರ ಹತ್ರ ನಿಮ್ಮ ಹತ್ರನಾ ನಂಗೆ ಗೊತ್ತು ಹತ್ರ ಇದೆ ಅನ್ನೋದು ಹಾಗಿದ್ರೆ ಹೇಳಿರಿ ಸ್ವಾಮಿ ಇಪ್ಪತ್ತು ಮಿಲಿಯನ್ ಇಪ್ಪತ್ತು ರೂಪಾಯಿ ಕೊಟ್ಟರೆ ಹೇಳ್ತಾನೆ ಮಾವ ಇಪ್ಪತ್ತು ರೂಪಾಯಿ ಕೊಡು ಯಾಕೆ ಅಯ್ಯೋ ಅವನ ಸ್ಟೈಲು ಕೊಡು ಯಾರ ಹತ್ರ ಇದೆ ಮಂಗಲ್ ಸರ ಕತ್ತವನ್ ಹತ್ತಿರ ಏಯ್ ಇದು ಯಾವ ಟೈಪ್ ನಿಮಗೆ ಯಾಕೆ ತಲೆ ಬಿಸಿ ನೀವು ಕದಿಲಿಲ್ಲ ತಾನೇ ಯೋ ಅವನು ನಮ್ಮ ಮಾವ ಕಣೆಯ ಶಕಣಿ ಮಾವ ಕಟ್ಟಪ್ಪ ಮಾವ ಚಂದ್ರ ಮಾವ ಇತಿಹಾಸವೇ ಸಾಕ್ಷಿ ಏನು ಹಾಗಂದ್ರೆ ಒಂದು ಸೆಕೆಂಡ್ ಹೈ ಹೆಂಗೈತಮ್ಮ ಮೈಗೆ ನಾನು ನಮ್ಮ ಅಕ್ಕನ ಮಂಗಲ್ಯ ಕದೀತೀನ ಹೆಚ್ಚಿನ ಕಳತನದಲ್ಲಿ ಮನೆಯವರ ಕೈಬಾಡವೇ ಹೆಚ್ಚಾಗಿರುತ್ತೆ ನನ್ನ ತಮ್ಮ ಆ ಥರ ಮಾಡೋಕೆ ಸಾಧ್ಯವೇ ಇಲ್ಲ ನನ್ನ ಕೆಲಸ ಪ್ರತಿಯೊಬ್ಬರ ಮೇಲೆ ಡೌಟ್ ಪಡೋದು ರಾತ್ರಿ ಟಪ್ಪಾಂಗುಚ್ಚಿ ನೀವೇನ್ ಮಾಡ್ತೀರೋ ನನಗೆ ಬೇಕಾಗಿಲ್ಲ ಪುಟ ಈ ಜಗತ್ತಲ್ಲಿ ನಕಲಿ ಜನಗಳಿದ್ದಷ್ಟು ನಕಲಿ ನೋಟ್ಗಳಿಲ್ಲ ಅಕ್ಕೋರೆ ಯಾರಾದರೂ ಬಂದಿದ್ರ ಹಾಲ್ನವನು ತರಕಾರಿ ಅವನು ಅಂತ ತರಕಾರಿ ಬಂದಿದ್ದ ಬಾಗಿಲುವಿಗೆ ಬರಲ್ಲ ರೂಮಿಗೆ ಹೇಗ್ ಬರ್ತಾನೆ ಹೌದಾ ಓ ಮೈ ಮಾಡ್ಕೊತಿಯಪ್ಪತ್ ರೂಪಾಯಿ ಕೊಟ್ಟರೆ ಒಂದು ಗುಟ್ಟ ಹೇಳ್ತೇನೆ ಕದ್ದವನು ಮನೆಯವರು ಯಾರು ಅಲ್ವೇ ಅಲ್ಲ ಅಯ್ಯೋ ಇದು ಮೊದ್ಲಿಂದ ನನ್ಗೆ ಗೊತ್ತುಕೋಣಯ ಈ ಪತ್ತೇದಾರ ಯಾಕೋ ನನ್ಗೆ ಸರಿ ಇದ್ದಂಗೆ ಕಾಣ್ತಾ ಇಲ್ಲ ಈಗಷ್ಟೇ ಕಳ್ಳ ಆರ್ ಮಾರ್ಕೆಟ್ಗೆ ನುಗ್ಗಿದ್ದಾನೆ ಹೇಗಿದ್ದಾನೆ ನೋಡೋಕೆ ಸಿಕ್ಕಾಪಟ್ಟೆ ಅಂಗಡಿಗಳಿದ್ದಾವೆ ಡಬಲ್ ಸಿಮ್ ಮೊಬೈಲ್ಗಳಲ್ಲಿ ಬೇಗ ಮಾರಾಟ ಆಗ್ತಾ ಇದ್ದಾವೆ ಮೂಲೆಯಲ್ಲಿ ಪಾನ್ ಅಂಗಡಿಯವನ್ ವ್ಯಾಪಾರ ಚೆನ್ನಾಗಿದೆ ಅಯ್ಯೋ ಕಳ್ಳ ಹೆಂಗವನೇ ಹೇಳು ಗುರುವೆ ಕಳ್ಳನ್ ಸಲ ಒಟ್ಟಿ ಸ್ವಲ್ಪ ಸೀಟಿ ಹೊಡೆದು ಬರೋಕೇಳೋ ಕುಕ್ಕರ್ ಅಂದ್ಕೊಂಡ್ರೆ ಅಭೋಸಡಿಕೇ ಈ ಏನು ದರಿದ್ರದವನು ಊರಿಗೂ ಬ್ಲಾಕ್ ಇಷ್ಟ ಬೇಕು ಊಟ ಸೂರು ಕರಿತಿ ಏನಾಯ್ತು ಕಳ್ಳ ಹಾಡ್ತಾ ಇದ್ದಾನೆ ಅಂಗಡಿ ಒಳಗಡೆ ನುಗ್ಗಿದ್ದಾನೆ ಮಂಗಲ್ಯ ಸರ ತೆಗೆದು ಅಂಗಡಿಯವನ ಕೈಗೆ ಕೊಟ್ಟಿದ್ದಾನೆ ಮತ್ತೇನಾಯ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದು ಸೀಕ್ರೆಟ್ ಹೇಳ್ತೀನಿ ಅವನು ಎಡಗೈಯಿಂದ ಮಂಗಲ್ಯ ಸರ ಕೊಟ್ಟಿದ್ದಾನೆ ಅಂದ್ರೆ ಅವನು ಲೆಫ್ಟಿ ಪುಟ ಇವನು ಜೂನಿಯರ್ ಮನಿಲಿಂಗ್ ಶಾಸ್ತ್ರಿ ತಿಳ್ಕೊಂಬಿಡು ದೀಲ್ ಹ್ಯಾಸ್ ಬಿನ್ ಮೇಡ್ ದ ಮೇಡ್ ಹ್ಯಾಸ್ ಬಿನ್ ಡೀಲ್ಡ್ ಅವನ್ಸರ ಮಾರುಬಿಟ್ಟ ಅಲ್ಲ ಪಾನಂಗಡಿ ಹತ್ರ ನಿಂತು ಕೈ ನೀ ಉಜ್ತಾ ಇದ್ದಾನೆ ಕಚಡ ನನ್ನ ಮಗ ಬಾಯಿ ಕೇಸರಿ ಕೆಲಸ ರಾಬ್ರಿ ಈಗಲೂ ಉಜ್ತಾ ಇದ್ದಾನೆ ಕೈ ನೀ ಹಾಕೋಕ್ಕೆ ಮಾಸ್ಕ್ ಅದೇ ಹೇಳ್ತಾನೆ ಅಂದ್ರೆ ಅವನ ಮುಖ ನೋಡ್ಬೋದು ಓಹ್ ನೋ ಯು ಈಗಲೂ ಉಜ್ತಾ ಇದ್ದಾನೆ ಪುಟಯ್ ಕೈನಿ ಮತ್ತೆ ಉಜ್ಜದಷ್ಟು ಮಜಾ ಜಾಸ್ತಿ ಓ ಮೈ ಲಾರ್ಡ್ ಗ್ರೌಂಡ್ ಏನಾಯ್ತು ಅವನು ರಿಕ್ಷಾ ಹತ್ತಿ ಹೊರಟ ಅದೇ ಮೇಲೆ ನೀನು ಒಂದು ಕೆಲಸ ಕೊಟ್ಟರೆ ಅದನ್ನ ನೆಟ್ಟಿಗೆ ಮಾಡ್ಲೇ ಇಲ್ವಲ್ಲೋ ಇಪ್ಪತ್ತು ರೂಪಾಯಿ ಕೇಳಿ ಕೇಳಿ ನಾನು ಜೋ ಖಾಲಿ ಮಾಡಿದೆ ಏನು ಚಿಲ್ಲರೆ ದುಡ್ಡಿನ ಮರ ನೆಟ್ಟಿನ ಬೋಸ ತರ್ಲಿ ಚಿಲ್ಲರೇನ ಐ ಆಮ್ ಸಾರಿ ನನ್ನ ಸರ್ವೀಸ್ ನಿಮ್ಗೆ ಇಷ್ಟವಾದ ಪಕ್ಷದಲ್ಲಿ ಫೀಡ್ಬ್ಯಾಕ್ ಕೊಡಿ ಲೇ ಲೇ ಲೈ ತಗಡು ನನ್ನ ಮಗನ ಕಚಡ ಕಚಡಾ ನಾನು ಎಲ್ಲೂ ನೋಡಿಲ್ಲ ನಿನಗಿಂತ ಒಳ್ಳೆ ಪತ್ತೆದಾರಿ ಅಂದರೆ ಫೇಸ್ಬುಕ್ ಮತ್ತು ಟ್ವಿಟರ್ಗಳಲ್ಲಿ ಟ್ರೋಲ್ ಮಾಡ್ತಾರಲ್ಲ ಅವ್ರುಗಳು ಕಣ ಹಾ ಒಂದು ವಿಷಯ ಗೊತ್ತಾಯಿತು ಕಳ್ಳನ ಮಾಸ್ಕ್ ಮೇಲೆ ಅವನದೇ ಮುಖವಾಡ ಇದೆ ಏನ ಏನೇನೋ ಅವನದೇ ಮುಖವಾಡ ಇದೆ ಅಂತ ಏನು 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 ಹೇಳ್ತಾವ ಅದೇ ಕಳ್ಳನ ಮಾಸ್ಕ್ ಮೇಲೆ ಅವನೇ ಅವನದೇ ಮುಖವಾಡ ಏಯ್ ಇವ್ರು ಕಣ